ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಸರ್ವ ಪ್ರತೀಕ ಸಂಧಿಯಲ್ಲಿ 10ನೇ ಸಂಧಿ, 10ನೇ ಸಂಧಿಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಮ್ಮ ಹೆಸರು, ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ ಇದು. ಇದರಲ್ಲಿ ಬಂದು ಭಾಗವಹಿಸ್ತಾ ಇದ್ದೀರಿ. ತಮಗೆ ಮತ್ತು ಇದರಿಂದ ಭಕ್ತಿಪೂರ್ವಕವಾಗಿ ನಾವು ತಮಗೆ ಒಂದು
ಭಕ್ತಿ ದೇವರಲ್ಲಿ ಮಾಡಿ, ದೇವರಲ್ಲಿ ಮಾಡಿ.
ಆಹ್ವಾನವನ್ನು ಬಯಸ್ತಾ ಇದ್ದೀವಿ. ತಾವು ಏನದ ತಮ್ಮ ಹೆಸರನ್ನು ಜೋರಾಗಿ ಹೇಳಿಮ್ಮ.
ಹಾಂ, ನನ್ನ ಹೆಸರು ಸುಧಾ ಆದಿಶೇಷ ಅಂತ.
ಸುಧಾ ಆದಿಶೇಷ.
ಹಾಂ.
ಹಿಂಗೆ ಜೋರಾಗಿ ಬರಬೇಕು, ಯಾಕಂದರೆ ಎಲ್ಲ ಕೇಳೋರಿಗೆಲ್ಲ ಅದು ಇದಾಗಬೇಕಲ್ಲ.
ಹಾಂ ಹಾಂ ಹಾಂ.
ಅದರಿಂದ ಈಗ ನಾನು ಪ್ರಶ್ನೆಗೆ ಉತ್ತರವನ್ನು ಶುರು ಮಾಡ್ಲಮ್ಮ ತಮಗೆ?
ಹಾಂ, ಖಂಡಿತ ಮಾಡಿ ಮಾಡಿ.
ಹ್ಞೂ.
ನಮಗೇನು ದೇವ್ರ ಪ್ರೇರಣೆ ಮಾಡ್ತಾನೆ ಅಷ್ಟು ಹೇಳ್ತೀನಿ.
ಒಂದು ಎಲ್ಲರೂ ಅದೇ ಹೇಳ್ತಾ ಇರ್ತಾರೆ, ಎಲ್ರಿಗೂ ದೇವರ ಪ್ರೇರಣೆ ಮಾಡಿದ್ದನ್ನೇ ಹೇಳೋದು, ಮತ್ತೇನಿಲ್ಲ ಅನ್ಯತಾ.
ಅಷ್ಟೇ.
ಓಕೆ, ಮೊದಲನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ.
ಆಯಿತು.
ಗರುಡ ದೇವನ ಭುಜದಲ್ಲಿ ಕುಳಿತುಕೊಂಡು ಸಂಚಾರ ಮಾಡುವ ಶ್ರೀಹರಿಗೆ ಏನೆಂದು ಹೇಳಿದ್ದಾರೆ?
ಅಂದರೆ ನಾರಾಯಣ.
ಅಲ್ಲ, ಅದಾಯ್ತು.
ಹಾಂ
ಇಲ್ಲಿ ಒಂದು ವರ್ಡ್ ಕೊಟ್ಟಿರ್ತಾರೆ ಜಗನ್ನಾಥದಾಸರು, ಅದನ್ನು ತಾವು ಹೇಳಬೇಕು ದಾಸವಾಣಿಯಲ್ಲಿ.
ಹಾಂ ಹಾಂ
ಗರುಡ ದೇವನ ಭುಜದಲ್ಲಿ ಕುಳಿತುಕೊಂಡು ಸಂಚಾರ ಮಾಡುವ ಶ್ರೀಹರಿಗೆ ಏನೆಂದು ಹೇಳಿದ್ದಾರೆ?
ಹಾಂ ಹಾಂ. ಪಕ್ಷಿವಾಹನ ನಂಸಗನ.
ಇಲ್ಲ, ಪಕ್ಷಿವಾಹನ ಅದೆಲ್ಲ ಹೇಳಿದ್ದಾರೆ, ಬಟ್ ಇಲ್ಲಿ ಒಂದು ವರ್ಡ್ ಇದೆ ಅಮ್ಮ.
ಹಾಂ ಹಾಂ.
ಹೇಳ್ತೀರಾ? ನಾನೇ ಹೇಳ? ಯೋಚನೆ ಮಾಡ್ತಾ ಇದ್ದೀರಿ.
ಹ್ಞೂ. ಇಲ್ಲ, ಬರ್ತಾ ಇಲ್ಲ ಮನಸ್ಸಿಗೆ. ಹಾಂ, ಹೇಳಿ ಹೇಳಿ.
ನಾನೇ ಹೇಳ್ಬಿಡ್ಲ? ಇಲ್ಲಿ ಏನು ಹೇಳಿದ್ದಾರೆ ಅಂದರೆ ಅಂಡಜಾಧಿಪ ಹಂಸಗ ನಂಸಗ ಅದೇ, ಹೌದು ಹೌದು, ಅದು ಸರಿಯಾದ ಉತ್ತರನೇ.
ಹಾಂ, ನಂಸಗನ. ನಾನು ಪಕ್ಷಿವಾಹನ ನಂಸಗನ. ಹಾಂ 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 ಹಂಸಗನ ಅಂತ ಕೊಟ್ಟಿದ್ದಾರೆ.
ಆದರೆ ಇಲ್ಲಿ ಕೊಟ್ಟಿರೋದು ಏನಂದರೆ ಅಂಡಜಾಧಿಪ ನಂಸಗ ಅಂತ ಕೊಟ್ಟಿದ್ದಾರೆ, ಅದು ಸರಿಯಾದ ಉತ್ತರ.
ಅದೇ ಅದೇ ಅದು ಕರೆಕ್ಟ್.
ಓಕೆ.
ಹಾಂ, ಸರಿ ಸರಿ.
ಗರುಡ ಗಮನ ಬಂದನೆ ನೋಡಿರೋ ಬೇಗ, ಗರುಡ ಗಮನ ಬಂದನೇ, ಗರುಡ ಗಮನ ಬಂದ ಧರಣಿಯಿಂದೋಪುತ ಕರೆದು ತಾರೆನ್ನುತ ವರಗಳ ಬೀರುತ, ಗರುಡ ಗಮನ ಬಂದನೆ ನೋಡಿರೋ ಬೇಗ, ಗರುಡ ಗಮನ ಬಂದನೇ. ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಯಾರ ಕಥಾಮೃತ ಸುಭೋಜನ ರತರನ್ನು ಮಹಾತ್ಮರೆಂದು ವರ್ಣಿಸಲಾಗಿದೆ? ಯಾರ ಕಥಾಮೃತ ಸುಭೋಜನ ರತರನ್ನು ಮಹಾತ್ಮರೆಂದು ವರ್ಣಿಸಲಾಗಿದೆ?
ಕೃತಿಪತಿ ಕಥಾಮೃತ, ಕೃತಿಪತಿ ಕಥಾಮೃತ ರಸ.
ಜೋರಾಗಿ. ಹೌದೌದು, ಕೃತಿಪತಿ ಅಂತ ಹೇಳಿದ್ರೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಬರೋಣ.
ಆಯಿತು.
ಜಿತೇಂದ್ರಿಯಗಳೆಂದು ಯಾರನ್ನು ಕರೆಯಲಾಗಿದೆ? ಜಿತೇಂದ್ರಿಯರೆಂದು ಯಾರನ್ನು ಕರೆಯಲಾಗಿದೆ?
ಪತಿವ್ರತ ಸ್ತ್ರೀ, ಪತಿವ್ರತ ಸ್ತ್ರೀಯರನ್ನು
ಜೋರಾಗಿ ಬರಬೇಕು, ಜೋರಾಗಿ. ಪತಿವ್ರತ ಸ್ತ್ರೀಯರನ್ನ ಏನಂತ ಕರೆಯಲಾಗಿದೆ?
ಜಿತೇಂದ್ರಿಯಳು ಅಂತ ಕರೆಯಲಾಗಿದೆ.
ಜಿತೇಂದ್ರಿಯಳು ಅಂತ ಇಲ್ಲಿ ಕರೆಯಲಾಗಿದೆ. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ತಾನು ಆಡುವ ಹಾಗೂ ಸಕಲರು ಆಡುವ ಮಾತುಗಳನ್ನು ಯೋಗಿಯು ಏನೆಂದು ಅನುಸಂಧಾನ ಮಾಡಿಕೊಳ್ಳುತ್ತಾನೆ? ತಾನು ಆಡುವುದು ಮತ್ತು ಜನರೆಲ್ಲ ಆಡುವುದು, ಸಕಲ ಜನರು ಆಡುವ ಮಾತುಗಳನ್ನು ಯೋಗಿ ಏನು ಅಂತ ಅನುಸಂಧಾನ ಮಾಡ್ತಾನೆ?
ಮಂತ್ರ ರೂಪವಾಗಿ, ಪರಮಾತ್ಮನ ಸ್ತೋತ್ರ ರೂಪವಾಗಿ,
ಹಾ ಹೌದು, ಜೋರಾಗಿ ಜೋರಾಗಿ. ಪರಮಾತ್ಮನ
ಪರಮಾತ್ಮನ ಸ್ತೋತ್ರ ರೂಪವಾಗಿ ಅದನ್ನು ಚಿಂತನೆ ಮಾಡ್ತಾನೆ.
ಮತ್ತು ಮತ್ತು ಮಂತ್ರರೂಪವಾಗಿ, ಪರಮಾತ್ಮನ ಸ್ತೋತ್ರ ರೂಪವಾದ ಮಂತ್ರಗಳು ಅಂತ ಹೇಳಿ ಅದನ್ನು ಅನುಸಂಧಾನ ಮಾಡ್ತಾನಂತ ಹೇಳಿದ್ರಿ.
ಮಂತ್ರ ರೂಪವಾಗಿ ಚಿಂತನೆ ಮಾಡ್ತಾನೆ. ಮಂತ್ರಗಳು ಅದನ್ನು ಸಂಧಾನ ಮಾಡ್ತಾನೆ.
ಸರಿಯಾದ ಉತ್ತರ. ಸುಧಾ ಆದಿಶೇಷ ಅವರು ನಮ್ಮೊಂದಿಗೆ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಈಗ ತಮ್ಮ ಒಂದು ವೈಯಕ್ತಿಕ ಆಗಲಿ ಅಥವಾ ಇದಾಗಲಿ ಏನೋ ಒಂದು ಹವ್ಯಾಸಗಳು ತಮಗೆ?
ನನಗೆ ಈಗ ಹರಿದಾಸ ಸಾಹಿತ್ಯದಲ್ಲೇ ನನ್ನ ಒಲವು ಹೆಚ್ಚಾಗಿರೋದು.
ಹಾಂ, ಹೆಚ್ಚಾಗಿದೆ. ಹಾಂ,
ಆಮೇಲೆ ಹರಿಕಥಾಮೃತಸಾರ ಅನ್ನೋದು ನನ್ನ ಉಸಿರಿನ ರೀತಿ ನನಗೆ ಬಹಳ ಪರಮ ಪ್ರೀತಿಯಾದ ವಿಷಯ ಹರಿಕಥಾಮೃತಸಾರ.
ನೋಡಿ, ಚಪ್ಪಾಳೆ. ಅದೇ ಉಸಿರು.
ಅದೇ ಉಸಿರು, ಅದರಲ್ಲೇ ನಾನು ಅಧ್ಯಯನ, ಅದೇ ರೀತಿ ಬೇರೆಯವ್ರಿಗೆ ಜ್ಞಾನ ಪ್ರಸಾರ ಮಾಡೋ ರೀತಿ ಮಾಡ್ತಾ ಇದ್ದೀನಿ.
ಹಾಂ, ಅಧ್ಯಯನ ಮಾಡ್ತಾ ಇದ್ದೀರಿ. ಹ್ಞೂ ಹ್ಞೂ ಜ್ಞಾನ ಪ್ರಸಾರ ಮಾಡ್ತಾ ಇದ್ದೀರಿ. ಓಕೆ. ಹಾಂ ಹಾಂ,
ಈಗ ಆನ್ಲೈನ್ ಮೂಲಕ ಎಲ್ಲರಿಗೂ ಹರಿಕಥಾಮೃತಸಾರ ಪಾಠವನ್ನು ಮಾಡ್ತಾ ಇದ್ದೀನಿ.
ಆನ್ಲೈನ್ ಮೂಲಕ ಮಾಡ್ತಾ ಇದ್ದೀರಿ, ಪಾಠವನ್ನು ಮಾಡ್ತಾ ಇದ್ದೀರಿ. ಹಾಂ, ಓಕೆ. ಅದಕ್ಕೆ ಆರಾಮಾಗಿ ಹೇಳಿಬಿಟ್ರಿ ಅಲ್ವಾ?
ಏನೋ ಅಷ್ಟೊಂದು ನನ್ನ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ, ಆದ್ರೂ.
ಅಲ್ಲ, ಹಾಗಲ್ಲ. ಈಗ ಏನಂದರೆ ನಾವು ಹೇಳ್ತಾ ಇರ್ತೀವಿ, ಒಂದೇನೋ ಒಂದು ಇದನ್ನು ಏನೋ ಇದಕ್ಕೆ ಇಷ್ಟಿಷ್ಟು ಬರ್ತದೆ ಅಂತ ನಾವು ಅಲ್ಲಿ ಹೇಳ್ತಾ ಇರ್ತೀವಿ.
ಹಾಂ, ಹೌದು
ಆದರೆ ಮತ್ತೆ ಇನ್ನೊಬ್ಬರ ತಲೆಯಲ್ಲಿ ಇನ್ನೊಂದಿಷ್ಟು ಬಂದ್ಬಿಟ್ಟು ಅದರಲ್ಲಿ ಇನ್ನೂ ಹೆಚ್ಚಿನ ಇದು ಬರ್ಬೋದಲ್ಲ, ಇನ್ನೂ ಜ್ಞಾನಿಗಳು ಹೇಳುವಾಗ ಮತ್ತೆ ಏನೋ ಬರ್ತಾ ಇರತ್ತಲ್ವಾ ಅಲ್ವಾ?
ಹೌದು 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 ಅದು ಒಂದು ಹೌದು ಹೌದು, ಸುಧಾಗೆ ಸಮವಾದ್ದೇ ಈ ಹರಿಕಥಾಮೃತ.
ಅದು ಏನಂದ್ರೆ ಕಬ್ಬಣದ ಕಡಲೆ ಅಂತ ಹೇಳ್ತಾರೆ, ಸಾಮಾನ್ಯ ಅಲ್ಲ. ಸುಧಾ ಓದಿ ಪದ ಹಾಡು ಅಂತ ಹೇಳ್ತಾರೆ. ಹಾಂ ಹಾಂ, ಅದೇ ಅದೇ.
ಅದರಿಂದ ಏನು ನಮಗೆ ನಮ್ಮ ಹೆಣ್ಮಕ್ಕಳಿಗೆ ಇದೇ ಸುಧಾ ಗ್ರಂಥ.
ಅದರಿಂದ ಏನಂದ್ರೆ ಅಣುಸುಧಾ ಅಂತ ಹೇಳ್ತಾರೆ. ಇದೇ ಸುಧಾ. ಖಂಡಿತ ಖಂಡಿತ.
ಅದು ಒಂದು
ಹಾಂ, ತುಂಬ ಸಂತೋಷ ಆಯಿತು ತಾವು ಇಲ್ಲಿ ಈ ಒಂದು ರಥೋತ್ಸವಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ಆಯಿತು. ಈ ಅವಕಾಶ ಕೊಟ್ಟಿದ್ದಕ್ಕೂ ನಿಮಗೂ ಧನ್ಯವಾದಗಳು.